ನಿದ್ರಾಹೀನತೆ, ಆತಂಕ, ದುಗುಡ, ಕೋಪಕ್ಕೆ ಕಾರಣಗಳೇನು? ಮಾನಸಿಕ ಅಶಾಂತಿಯಿಂದ ಬಳಲುತ್ತಿದ್ದೀರಾ? ಹತ್ತು ಹಲವು ಸಮಸ್ಯೆಗಳಿಗೆ ಇಲ್ಲಿದೆ ಆಯುರ್ವೇದದ ಪರಿಹಾರ. ನಿದ್ರಾಹೀನತೆ ಅಥವಾ ಕಳಪೆ ನಿದ್ರೆ ಗಂಭೀರ ಪರಿಣಾಮಗಳನ್ನು ಹೊಂದಿದೆ. ಸರಿಯಾಗಿ ಕಾರ್ಯನಿರ್ವಹಿಸಲು ನಿಮ್ಮ ದೇಹಕ್ಕೆ ಪ್ರತಿ ರಾತ್ರಿ ಗುಣಮಟ್ಟದ ನಿದ್ರೆ ಬೇಕು. ಆದರೆ ಕಾಲಾನಂತರದಲ್ಲಿ ನಿದ್ರೆಯ ಕೊರತೆ ಹಾಗೆ ಮುಂದುವರೆದರೆ ನಿಮ್ಮನ್ನ ನಿಜವಾಗಿ ರೋಗಿಗಳನ್ನಾಗಿ ಮಾಡುತ್ತದೆ ಎಂಬುದು ಹಲವರಿಗೆ ಗೊತ್ತಿಲ್ಲದ ವಿಚಾರ. ಈಗ ಕಳಪೆ ನಿದ್ರೆ ಏನೆಲ್ಲ ಕಾಯಿಲೆಗಳಿಗೆ ಕಾರಣವಾಗುವುದು ಎಂಬುದನ್ನ ನಿಮಗೆ ತಿಳಿದರೆ ನೀವು ಆಶ್ಚರ್ಯ ಪಡಬಹುದು. ಮಧುಮೇಹ, ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುವುದು, ಆಲ್ಝೈಮರ್ ಕಾಯಿಲೆ, ಒತ್ತಡದ ಕಾಯಿಲೆ, ಅರಿವಿನ ಮತ್ತು ಮಾನಸಿಕ ಕುಸಿತ, ಪುರುಷರಲ್ಲಿ ಟೆಸ್ಟೋಸ್ಟೆರಾನ್ ಮಟ್ಟ ಕಡಿಮೆಯಾಗುವುದು, ಬೊಜ್ಜು, ಕಳಪೆ ಹೃದಯ ಆರೋಗ್ಯ. ನಿದ್ರೆ ಮತ್ತು ಹಾರ್ಮೋನ್ ನಿಯಂತ್ರಣ ಒಂದಕ್ಕೊಂದು ಹೆಣೆದುಕೊಂಡಿರುವುದರಿಂದ ದೀರ್ಘಕಾಲದ ನಿದ್ರೆಯ ಕೊರತೆ ಮತ್ತು ಹೋಮಿಯೋಸ್ಟಾಸಿಸ್ ಅನ್ನ ಬೆಂಬಲಿಸುವ ಜೈವಿಕ ಪ್ರಕ್ರಿಯೆಗಳ ಅಡ್ಡಪಡಿಸುವಿಕೆಯು ಅಂತಹ ವಿವಿಧ ಅನಾರೋಗ್ಯ ಪರಿಸ್ಥಿತಿಗಳಿಗೆ ಕಾರಣವಾಗುತ್ತದೆ. ಜೈವಿಕ ನಿಯಂತ್ರಣಕ್ಕೆ ನಿದ್ರೆ ಎಷ್ಟು ಮುಖ್ಯ ಎಂದರೆ, ನಿದ್ರೆಯ ಕೇವಲ ಒಂದು ರಾತ್ರಿ ಅಭಾವ ಆಲ್ಝೈಮರ್ ಕಾಯಿಲೆಯ ಅಪಾಯಕ್ಕೆ ಸಂಬಂಧಿಸಿದ ಮೆದುಳಿನಲ್ಲಿ ಪ್ರೋಟೀನ್ಗಳ ಸಂಗ್ರಹವನ್ನ ಹೆಚ್ಚಿಸುತ್ತದೆ. ಆದ್ದರಿಂದ ದೀರ್ಘಕಾಲದ ನಿದ್ರಾಹೀನತೆಯಿಂದ ದೇಹದ ಮೇಲೆ ಸಂಗ್ರಹವಾದ ಹೊರೆ ಹೇಗೆ ಅನಾರೋಗ್ಯಕ್ಕೆ ಕಾರಣವಾಗುವುದು ಎಂಬುದನ್ನು ನೋಡಬೇಕಾಗಿದೆ. ನಿಮ್ಮ ದೇಹದ ಆರೋಗ್ಯಕರ ನಿದ್ರೆ ಮತ್ತು ಎಚ್ಚರ ಚಕ್ರವನ್ನ ಬೆಂಬಲಿಸಲು ನೈಸರ್ಗಿಕ ಮತ್ತು ಸುರಕ್ಷಿತ ಮಾರ್ಗವಿದೆ. ನಿದ್ರೆಗೆ ಆರೋಗ್ಯಕರ ಬಯೋರಿಥಮ್ಗಳನ್ನ ಬೆಂಬಲಿಸಲು ಗ್ಯಾನೋಡರ್ಮಾ ಮಶ್ರೂಮ್ಗಳು ಶತಮಾನಗಳಿಂದ ನಿರ್ಣಾಯಕ ಪಾತ್ರ ವಹಿಸಿವೆ. ಗ್ಯಾನೋಡರ್ಮಾ ಅಣಬೆಗಳು ಹೆಚ್ಚಿನ ಶಕ್ತಿ, ದೀರ್ಘಾಯುಷ್ಯ ಮತ್ತು ಹೆಚ್ಚಿನ ರೋಗನಿರೋಧಕ ಕ್ರಿಯೆ ಸೇರಿದಂತೆ ಪ್ರಯೋಜನಗಳ ಪ್ರಭಾವಶಾಲಿ ಪಟ್ಟಿಯನ್ನ ಹೊಂದಿವೆ. ಔಷಧೀಯ ಮಶ್ರೂಮ್ ಗ್ಯಾನೋಡರ್ಮಾ ಅನೇಕ ಸಕ್ರಿಯ ಸಂಯುಕ್ತಗಳನ್ನು ಹೊಂದಿದ್ದು ಅದು ನಿದ್ರೆಗೆ ಸಹಾಯ ಮಾಡುತ್ತದೆ ಮತ್ತು ಶಕ್ತಿಯುತವಾದ ಆರೋಗ್ಯ ಪ್ರಯೋಜನಗಳನ್ನ ನೀಡುತ್ತದೆ. ಈ ಕೆಲವು ಸಂಯುಕ್ತಗಳು ಹೀಗಿವೆ. ಬೀಟಾ ಡಿ ಗ್ಲೂಕನ್ಸ್ ಅಣಬೆಗಳಲ್ಲಿ ಹೆಚ್ಚು ಸಕ್ರಿಯವಾಗಿರುವ ಸಂಯುಕ್ತಗಳಲ್ಲಿ ಒಂದಾದ ಉದ್ದ ಸರಪಳಿ ಕಾರ್ಬೋಹೈಡ್ರೇಟ್ಗಳು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಟ್ರೈಟರ್ಪೆನಾಯ್ಡ್ಗಳು ಹೆಚ್ಚು ಪ್ರಯೋಜನಕಾರಿ ಸಂಯುಕ್ತಗಳಲ್ಲಿ ಒಂದಾಗಿದೆ. ಪಿತ್ತಜನಕಾಂಗದ ಕಾರ್ಯಚಟುವಟಿಕೆಗೆ ಸಹಕಾರಿಯಾಗಿದೆ. ಪಾಲಿಫೆನಲ್ಸ್ ಫ್ರೀ ರ್ಯಾಡಿಕಲ್ ಹಾನಿಯನ್ನ ಕಡಿಮೆ ಮಾಡಲು ಇವುಗಳಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಇರುತ್ತವೆ. ಏರ್ಗೋಸ್ಟೆರಾಲ್ ಉತ್ಕರ್ಷಣ ನಿರೋಧಕ ಮತ್ತು ಇಮ್ಯುನೋಮಾಡ್ಯುಲೇಟಿಂಗ್ ಗುಣಗಳನ್ನು ಹೊಂದಿದೆ. ಏರ್ಗೋಟಿಯೋನಿನ್ ಆಂಟಿಆಕ್ಸಿಡೆಂಟ್, ಇದು ಒತ್ತಡದ ಪರಿಣಾಮವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಗ್ಲೂಟಾಥಿಯಾನ್ ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡುವ ಉತ್ಕರ್ಷಣ ನಿರೋಧಕವಾಗಿದೆ.
ಈ ಸಂಯುಕ್ತಗಳ ಪ್ರಯೋಜನಗಳನ್ನ ಪಡೆದುಕೊಳ್ಳಲು ನೀವು ಉತ್ತಮ ಗುಣಮಟ್ಟದ ಔಷಧಿಯ ಮಶ್ರೂಮ್ ಗ್ಯಾನೋಡರ್ಮವನ್ನ ಬಳಸಬಹುದು. ಈ ಅಣಬೆಗಳ ಪೂರಕಗಳು ಅಡಾಪ್ಟೋಜೆನಿಕ್ ಗುಣಲಕ್ಷಣಗಳನ್ನ ಹೊಂದಿದ್ದು ಆರೋಗ್ಯ ಪ್ರಜ್ಞೆ ಹೊಂದಿರುವ ಅಥವಾ ಸಾಮಾನ್ಯ ಕಾಯಿಲೆಗಳಿಗೆ ನೈಸರ್ಗಿಕ ಪರಿಹಾರಗಳನ್ನ ಹುಡುಕುವ ಯಾರಿಗಾದರೂ ಬೇಡಿಕೆಯ ಉತ್ಪನ್ನವಾಗಿದೆ. ದೇಹ ಮತ್ತು ಮನಸ್ಸು ಎರಡರ ಹೋಮಿಯೋಸ್ಟಾಸಿಸ್ ಅನ್ನ ಉತ್ತೇಜಿಸುವ ಮೂಲಕ ನಿಮ್ಮ ದೇಹವನ್ನ ಸಮತೋಲನಗೊಳಿಸಲು ಅಡಾಪ್ಟೋಜೆನ್ಗಳು ಸಹಾಯ ಮಾಡುತ್ತದೆ. ಒತ್ತಡವನ್ನ ನಿವಾರಿಸಲು ಮತ್ತು ಕಾರ್ಟಿಸೋಲ್ ಉತ್ಪಾದನೆಯನ್ನ ಬೆಂಬಲಿಸಲು ಸಹ ಅವು ಕೆಲಸ ಮಾಡುತ್ತದೆ. ಈ ಕಾರಣಕ್ಕಾಗಿ ಅಡಾಪ್ಟೋಜೆನ್ಗಳು ನಿದ್ರೆಯ ಸಾಧನಗಳಾಗಿ ಕಾರ್ಯನಿರ್ವಹಿಸುತ್ತವೆ ಎಂದು ಅಧ್ಯಯನಗಳು ಕಂಡುಹಿಡಿದಿದೆ. ಗ್ಯಾನೋಡರ್ಮಾವನ್ನ ಸಾಮಾನ್ಯವಾಗಿ ಅಮರತ್ವದ ಮಶ್ರೂಮ್ ಎಂದು ಕರೆಯಲಾಗುತ್ತದೆ. ನಿದ್ರೆಯನ್ನ ಉತ್ತಮಗೊಳಿಸಲು ಮತ್ತು ಒತ್ತಡ ಮತ್ತು ಆಯಾಸವನ್ನ ಕಡಿಮೆ ಮಾಡಲು ಇದು ಪ್ರಬಲವಾದ ಔಷಧೀಯ ಅಣಬೆ ಎಂದು ವ್ಯಾಪಕವಾಗಿ ತಿಳಿದು ಬಂದಿದೆ. ಗ್ಯಾನೋಡರ್ಮಾ ಮಶ್ರೂಮ್ ಸುಮಾರು ಎರಡು ಸಾವಿರ ವರ್ಷಗಳಿಂದಲೂ ಇದೆ ಎಂದು ತಿಳಿದು ನಿಮಗೆ ಆಶ್ಚರ್ಯವಾಗಬಹುದು. ಚೀನಿಯರು ಶಾಂತತೆಯನ್ನ ಹೆಚ್ಚಿಸಲು ಅವುಗಳನ್ನ ಬಳಸಿದರು ಮತ್ತು ದೀರ್ಘಾಯುಷ್ಯವನ್ನ ಹೆಚ್ಚಿಸಲು ಚೀನಿ ರಾಜರುಗಳು ನೆಚ್ಚಿನ ಉತ್ಪನ್ನವಾಗಿದೆ. ನಮ್ಮ ಋಷಿ ಚತ್ರಕಂ ಕ್ಯಾಪ್ಸುಲ್ಗಳು ಅತ್ಯುತ್ತಮ ಗುಣಮಟ್ಟದ ಸಂಸ್ಕರಿಸಿದ ಗ್ಯಾನೋಡರ್ಮಾ ಅಣಬೆಗಳ ಜೊತೆಯಲ್ಲಿ ಈ ಕರ್ಕ್ಯುಮಿನ್ ಮತ್ತು ಬಯೋಪೆನಿನ್ ಒಳಗೊಂಡಿರುತ್ತದೆ. ಈ ಸಂಯುಕ್ತವು ಔಷಧವು ವೇಗವಾಗಿ ಮತ್ತು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಸಹಾಯ ಮಾಡುತ್ತದೆ. ನಿಮ್ಮ ನೈಸರ್ಗಿಕ ಬಯೋಥಿರಮ್ ಅನ್ನ ನಿಯಂತ್ರಿಸಲು ಇದು ಅದ್ಭುತವಾಗಿದೆ. ಇದು ನಿಮ್ಮನ್ನ ಆಳವಾದ ವಿಶ್ರಾಂತಿ ಸ್ಥಿತಿಗೆ ತರುತ್ತದೆ ಮತ್ತು ಬೆಳಗ್ಗೆ ಪುನಶ್ಚೇತನಗೊಳಿಸುತ್ತದೆ. ಶಾಶ್ವತವಾಗಿ ಸಮಸ್ಯೆ ನಿವಾರಣೆಯಾಗಲು ಕನಿಷ್ಠ ಮೂರು ತಿಂಗಳ ಕಾಲ ಬಿಡದೆ ಬಳಸುವುದು ಉತ್ತಮ. ಋಷಿ ಚತ್ರಕಂ ಕ್ಯಾಪ್ಸುಲ್ಗಳು ಇಮ್ಯುನೋಮಾಡ್ಯುಲೇಟರಿ ಗುಣಲಕ್ಷಣಗಳನ್ನ ಸಹ ಹೊಂದಿದೆ. ಬಾಹ್ಯ ಒತ್ತಡಗಳನ್ನ ಎದುರಿಸಲು ನಮಗೆ ಸಹಾಯ ಮಾಡುತ್ತದೆ. ಇದು ನಮಗೆ ನಿದ್ರೆ ಮಾಡಲು ಸಹಾಯ ಮಾಡುತ್ತದೆ. ಋಷಿ ಚತ್ರಕಂ ಕ್ಯಾಪ್ಸುಲ್ಗಳನ್ನ ನಿದ್ರಾಹೀನತೆ, ವೃದ್ಧಾಪ್ಯದ ಲಕ್ಷಣಗಳನ್ನ ತಡೆಯಲು ಮತ್ತು ಇತರ ವಿವಿಧ ಕಾಯಿಲೆಗಳಿಗೆ ಬಳಸಬಹುದು. ಇದಲ್ಲದೆ ಔಷಧಿಯ ತತ್ವಗಳು ಋಷಿ ಚತ್ರಕಂ ಕ್ಯಾಪ್ಸುಲ್ಗಳನ್ನ ಆಯಾಸ, ರೋಗ ನಿರೋಧಕ ವ್ಯವಸ್ಥೆಯನ್ನ ಬಲಪಡಿಸಲು ತುಂಬಾ ಉಪಯುಕ್ತವಾಗಿದೆ ಎಂದು ಪರಿಗಣಿಸಲಾಗಿದೆ. ಋಷಿ ಚತ್ರಕಂ ಕ್ಯಾಪ್ಸುಲ್ಗಳು ಸ್ವತಃ ಉತ್ಕರ್ಷಣ ನಿರೋಧಕ ಗುಣಲಕ್ಷಣಗಳನ್ನ ಹೊಂದಿವೆ. ಇದು ಆಯಾಸವನ್ನ ಕಡಿಮೆ ಮಾಡಲು, ಜೈವಿಕ ವ್ಯವಸ್ಥೆಗಳ ಸಮತೋಲನವನ್ನ ಉತ್ತೇಜಿಸಲು ಸಹ ಸಹಾಯ ಮಾಡುತ್ತದೆ. ನಮ್ಮ ನೈಜ ಋಷಿ ಚತ್ರಕಂ ಕ್ಯಾಪ್ಸುಲ್ ಪೂರಕವನ್ನ ನೂರು ಶೇಕಡ ಶುದ್ಧ ಸಾವಯವ ಗ್ಯಾನೋಡರ್ಮಾ ಅಣಬೆಗಳಿಂದ ತಯಾರಿಸಲಾಗುತ್ತದೆ ಮತ್ತು ಯಾವುದೇ ರಾಸಾಯನಿಕ ಹಾಗೂ ಕೃತಕ ಸಾಮಗ್ರಿಗಳನ್ನ ಸೇರಿಸುವುದಿಲ್ಲ. ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮ್ಮ ಒಂದು ಶೇರ್ ಈ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಸಹಾಯ ಮಾಡುತ್ತದೆ. ಪರಂಪರಾಗತ ಆಯುರ್ವೇದರವರ ನಮ್ಮ ಋಷಿ ಚತ್ರಕಂ ಉತ್ಪನ್ನವನ್ನ ದೇಶದ ಯಾವುದೇ ಪ್ರದೇಶಕ್ಕೆ ಅತ್ಯಂತ ತ್ವರಿತಗತಿಯಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಸ್ಪೀಡ್ ಪೋಸ್ಟ್ ಅಥವಾ ಕೊರಿಯರ್ ಮೂಲಕ ತಲುಪಿಸುತ್ತೇವೆ. ನಮ್ಮ ಋಷಿ ಚತ್ರಕಂ ಉತ್ಪನ್ನವು ಕೈಗೆಟುಕುವ ಬೆಲೆಯಲ್ಲಿ ಲಭ್ಯವಿದ್ದು, ಇದನ್ನ ಬುಕ್ ಮಾಡಿಕೊಳ್ಳಲು ದಯವಿಟ್ಟು ನಮ್ಮ ವಾಟ್ಸ್ಆಪ್ ನಂಬರ್ ಅನ್ನ ಸಂಪರ್ಕಿಸಿ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.